ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಶ್ರೀಕೃಷ್ಣನು ಸುಭದ್ರೆಯನ್ನು ಸಮಾಧಾನಗೊಳಿಸಿದುದು ಎಂಬ 77ನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ, ಇಷ್ಟರ ಮೇಲೆಯೂ ಕೃಷ್ಣಾರ್ಜುನರಿಬ್ಬರು ಅಭಿಮನ್ಯು ವಧದಿಂದ ಉಂಟಾದ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಆ ರಾತ್ರಿಯನ್ನೆಲ್ಲ ನಿದ್ರೆಯಿಲ್ಲದೆಯೇ ಕಳೆದರು. ನರನಾರಾಯಣ ಸ್ವರೂಪಿಗಳಾದ ಕೃಷ್ಣಾರ್ಜುನರಿಗೆ ಅಭಿಮನ್ಯು ವಧದಿಂದ ಉಂಟಾದ ಕೋಪವನ್ನು ತಿಳಿದು ಇಂದ್ರಾದಿ ದೇವತೆಗಳೆಲ್ಲ ಇದು ಹೇಗೆ ಪರಿಣಮಿಸುವುದೋ ಎಂದು ಚಿಂತೆಯಿಂದ ಕಳವಳಿಸುತ್ತಿದ್ದರು. ಇಷ್ಟರಲ್ಲಿಯೇ ಉತ್ಪಾತ ಸೂಚಕಗಳಾಗಿ ತೀವ್ರವಾದ ಬಿರುಗಾಳಿಯು ಬೀಸಿತು. ಸೂರ್ಯನ ಸುತ್ತಲೂ ತಲೆಯಿಲ್ಲದ ಮುಂಡದೊಡನೆ ಪರಿವೇಶದ ಆಕೃತಿಯು ಕಾಣಿಸಿತು. ಮಿಂಚುಗಳೊಡನೆ ಮಹಾಘೋಷದಿಂದ ಬರಸಿಡಿಲುಗಳು ಬಿದ್ದವು. ಪರ್ವತಾರಣ್ಯಗಳೊಡನೆ ಭೂಮಿಯು ಕಂಪಿಸಿತು. ಸಮುದ್ರಗಳು ಇದ್ದಕ್ಕಿದ್ದ ಹಾಗೆ ಕಲಗಿದವು. ಸಮುದ್ರದ ಕಡೆಗೆ ಹೋಗುತ್ತಿದ್ದ ನದಿಗಳೆಲ್ಲ ಥಟ್ಟನೆ ಹಿಮ್ಮುಖವಾಗಿ ಪ್ರವಹಿಸಲಾರಂಭಿಸಿದವು. ಸೈನ್ಯದಲ್ಲಿರತಕ್ಕ ಆನೆ, ಕುದುರೆ, ರಥಗಳು ಕೀಳು ಮೇಲಾದಂತೆ ಕಂಡುಬಂದವು. ಮಾಂಸಾಹಾರಿಗಳ ಸಂತೋಷಕ್ಕೂ ಯಮರಾಷ್ಟ್ರದ ವೃದ್ಧಿಗೂ ಸಹಕಾರಿಯಾಗಿ ಮುಂದೆ ಪ್ರಬಲ ಯುದ್ಧವು ನಡೆಯುವ ಸೂಚನೆಗಳು ತೋರಿದವು. ಸೈನ್ಯದಲ್ಲಿದ್ದ ವಾಹನಗಳೆಲ್ಲ ಇದ್ದಕ್ಕಿದ್ದ ಹಾಗೆ ಮಲಮೂತ್ರಗಳನ್ನು ಸುರಿಸುತ್ತಾ ರೋಧಿಸತೊಡಗಿದವು. ನಿನ್ನ ಸೈನ್ಯವಿದ್ದ ಕಡೆಯಲ್ಲಿಯೇ ಇಂತಹ ಭಯಂಕರಗಳಾದ ಉತ್ಪಾತಗಳು ವಿಶೇಷವಾಗಿ ಕಾಣುತ್ತಿರುವುದನ್ನು ನೋಡಿ ನಿನ್ನ ಸೈನ್ಯಗಳೆಲ್ಲ ಭಯದಿಂದ ತತ್ತರಿಸುತ್ತಿದ್ದವು. ಅರ್ಜುನನು ಮಾಡಿದ ಪ್ರತಿಜ್ಞಾ ವಾಕ್ಯಗಳು ನಿಮ್ಮವರ ಕಿವಿಗೆ ಬಿದ್ದ ಮೇಲೆ ಅವರ ಮನಸ್ಸಿಗೆ ಶಾಂತಿಯೇ ಇಲ್ಲದಂತಾಯಿತು. ಹೀಗಿರಲು ಇತ್ತಲಾಗಿ ಅರ್ಜುನನು ಕೃಷ್ಣನನ್ನು ಕುರಿತು, ಅಚ್ಯುತ, ಈಗಲೇ ನೀನು ಹೋಗಿ ನಿನ್ನ ತಂಗಿಯಾದ ಸುಭದ್ರೆಗೂ ಅವಳ ಸೊಸೆಯಾದ ಉತ್ತರೆಗೂ ಅವಳ ಸಖಿಯರಿಗೂ ದುಃಖ ಸಮಾಧಾನ ವಾಕ್ಯಗಳನ್ನಾಡಿ ಅವರ ಸಂಕಟವನ್ನು ಶಾಂತಿಗೊಳಿಸಬೇಕು. ಪ್ರಭು, ಈ ಕಾರ್ಯವು ನಿನಗೆ ಹೊರತು ಬೇರೆಯವರಿಗೆ ಸಾಧ್ಯವಲ್ಲ ಎಂದನು. ಆಗ ಶ್ರೀಕೃಷ್ಣನು ಮನಸ್ಸಿನಲ್ಲಿ ದುಃಖಾಕುಲನಾಗಿ ತನ್ನ ತಂಗಿಯ ಬಳಿಗೆ ಬಂದು, ಅಮ್ಮ ಸುಭದ್ರೆ, ನಿನ್ನ ಮಗನಿಗಾಗಿ ನೀನು ದುಃಖಿಸಬೇಡ. ನಿನ್ನ ಸೊಸೆಗೆ ಸಮಾಧಾನವನ್ನು ಹೇಳು. ಈ ವಿಧವಾದ ಕಾಲಗತಿಯು ಸಮಸ್ತ ಪ್ರಾಣಿಗಳಿಗೂ ಸಿದ್ಧವಾದುದೇ. ನಿನ್ನ ಮಗನು ಮಹಾಕುಲದಲ್ಲಿ ಹುಟ್ಟಿರುವನು, ವೀರನು. ಅವನು ತನಗೆ ಅನುರೂಪವಾದ ಮರಣವನ್ನೇ ಹೊಂದಿದನು. ದುಃಖಿಸಬೇಡ. ಮಹಾರಥನು, ಧೀರನು, ಪರಾಕ್ರಮದಲ್ಲಿ ತಂದೆಗೆ ಸಮಾನನು ಆದ ನಿನ್ನ ಮಗನು ಕ್ಷಾತ್ರ ಧರ್ಮವನ್ನು ಹಿಡಿದು ವೀರರು ಬಯಸತಕ್ಕ ಉತ್ತಮ ಗತಿಯನ್ನು ಹೊಂದಿದನು. ಇದು ಅವನ ಭಾಗ್ಯವೆಂದೇ ತಿಳಿ. ಅವನಾದರೂ ಸುಮ್ಮನೆ ಯುದ್ಧದಲ್ಲಿ ಪ್ರಾಣವನ್ನೊಪ್ಪಿಸಲಿಲ್ಲ. ಅನೇಕ ಶತ್ರುಗಳನ್ನು ಜಯಿಸಿದನು, ಅನೇಕರನ್ನು ಮೃತ್ಯು ವಶ ಮಾಡಿದನು. ಹೀಗೆ ತಾನು ಕೃತಾರ್ಥನಾಗಿ ಪುಣ್ಯಶಾಲಿಗಳು ಹೊಂದತಕ್ಕ ಮತ್ತು ಕೋರಿದ ಕೋರಿಕೆಗಳನ್ನೆಲ್ಲ ಕರೆಯತಕ್ಕ ಅಕ್ಷಯ ಲೋಕಗಳನ್ನು ಹೊಂದಿರುವನು.
ತಪಸ್ಸಿನಿಂದಲೂ ಬ್ರಹ್ಮಚರ್ಯೆಯಿಂದಲೂ ಶಾಸ್ತ್ರಜ್ಞಾನದಿಂದಲೂ ಪ್ರಜ್ಞೆಯಿಂದಲೂ ಸತ್ಪುರುಷರು ಯಾವ ಗತಿಯನ್ನು ಬಯಸುವರೋ ಅಂತಹ ಉತ್ತಮ ಗತಿಯನ್ನೇ ನಿನ್ನ ಮಗನು ಪಡೆದಿರುವನು. ಅವನಿಂದ ನೀನು ಮಹಾವೀರನನ್ನು ಪ್ರಸವಿಸಿದ ಭಾಗ್ಯವತಿ ಎನಿಸಿಕೊಂಡೆ. ಅಲ್ಲದೆ ನೀನು ವೀರನಾದ ಅರ್ಜುನನ ಪತ್ನಿ, ವೀರಕ್ಷತ್ರಿಯನ ಮಗಳು. ನಿನ್ನ ಬಾಂಧವರೆಲ್ಲರೂ ವೀರರು. ಅಂತಹ ನೀನು ವೀರಯೋಗ್ಯವಾದ ಉತ್ತಮ ಗತಿಯನ್ನು ಹೊಂದಿದ ಮಗನಿಗಾಗಿ ಶೋಕಿಸಲೇಬಾರದು. ಬ್ರಾಹ್ಮಣ ಸ್ತ್ರೀಯು ವೇದಾಧ್ಯಯನ ಮಾಡಿದ ಮತ್ತು ದಾನಯೋಗ್ಯನಾದ ಪುತ್ರನನ್ನು ಬಯಸುವಳು. ಹಸುವು ಒಳ್ಳೆಯ ಭಾರವನ್ನು ವಹಿಸತಕ್ಕ ಹೋರಿ ಕರುವನ್ನು ಬಯಸುವುದು. ಹೆಣ್ಣು ಕುದುರೆಯು ವೇಗದಿಂದ ಓಡುವ ಮರಿಯನ್ನು ಬಯಸುವುದು. ಹಾಗೆಯೇ ಶೂದ್ರ ಸ್ತ್ರೀಯು ಒಳ್ಳೆಯ ದಾಸನನ್ನು, ವೈಶ್ಯ ಸ್ತ್ರೀಯು ಒಳ್ಳೆಯ ವ್ಯವಸಾಯಿಯನ್ನು ಬಯಸುವಳು. ನಿನ್ನಂತಹ ರಾಜಪುತ್ರಿಯಲ್ಲಿ ಈ ವಿಧವಾದ ಶೂರನು ಹುಟ್ಟುವುದು ಸಹಜವೇ. ವತ್ಸೆ, ನಿನ್ನ ಬಾಲಕನ ವಧೆಗೆ ಮುಖ್ಯ ಕಾರಣನಾದ ಪಾಪಿ ಸೈಂಧವನು ತನ್ನ ಪುತ್ರ ಮಿತ್ರ ಬಂಧುಗಳೊಡನೆ ತನ್ನ ಪಾಪಕ್ಕೆ ತಕ್ಕ ಫಲವನ್ನು ಶೀಘ್ರದಲ್ಲಿಯೇ ಅನುಭವಿಸುವನು. ಈ ರಾತ್ರಿಯು ಕಳೆದು ಬೆಳಗಾದರೆ ಸಾಕು. ಇಷ್ಟರಲ್ಲಿಯೇ ಆ ಪಾಪಿಯು ಇಂದ್ರನಗರಕ್ಕೆ ಹೋದರೂ ಅರ್ಜುನನಿಂದ ತಪ್ಪಿಸಿಕೊಂಡು ಬದುಕಲಾರನು. ನಾಳೆ ಆ ಸೈಂಧವನ ತಲೆಯು ನಿನ್ನ ಪಾದ ಮೂಲದಲ್ಲಿ ಬಂದು ಬೀಳುವುದು ನಿಶ್ಚಯವು. ಅವನ ತಲೆಯನ್ನು ನೀನು ಕಾಲುಗಳಿಂದ ತಿಕ್ಕಿ ನಿನ್ನ ದುಃಖವನ್ನೆಲ್ಲ ತೀರಿಸಿಕೊಳ್ಳಬಹುದು. ತಂಗಿ, ಅಳಬೇಡ. ನಿನ್ನ ಮಗನು ಕ್ಷಾತ್ರ ಧರ್ಮವನ್ನು ಹಿಡಿದು ಸತ್ಪುರುಷರಿಗೆ ಲಭಿಸತಕ್ಕ ಗತಿಯನ್ನು ಹೊಂದಿದನು. ನಾವು ಮತ್ತು ಶಸ್ತ್ರಜೀವಿಗಳಾದ ಎಲ್ಲ ಕ್ಷತ್ರಿಯರು ಇದೇ ಗತಿಯನ್ನು ಹೊಂದತಕ್ಕವರು. ಯುದ್ಧಕ್ಕೆ ನಿಂತ ಮೇಲೆ ಶತ್ರುಗಳನ್ನು ಜಯಿಸದೆ ಹಿಂತಿರುಗಿ ಬರುವುದಿಲ್ಲವೆಂಬ ದೃಢ ಪ್ರತಿಜ್ಞೆಯುಳ್ಳ ಅವನು ವೀರ ಸ್ವರ್ಗವನ್ನು ಹೊಂದಿರುವನು. ನಿನ್ನ ವ್ಯಸನವನ್ನು ಬಿಡು. ನಿನ್ನ ಮಗನು ತನ್ನ ತಂದೆಯ ಮತ್ತು ತಾಯಿಯ ಕಡೆಯವರ ವೀರ ಸ್ವಭಾವವನ್ನು ಅನುಸರಿಸಿ ಅವರ ಹಿತವನ್ನು ಕೋರಿ ಸಾವಿರಾರು ಮಂದಿ ಶತ್ರುಗಳನ್ನು ಕೊಂದು ಕೊನೆಗೆ ತನ್ನ ದೇಹವನ್ನು ಒಪ್ಪಿಸಿದನು. ಕ್ಷತ್ರಿಯ ಕುಮಾರಿಯಾದ ನೀನು ದುಃಖಿಸಬಾರದು. ನಿನ್ನ ಸೊಸೆಗೂ ನೀನೇ ಸಮಾಧಾನವನ್ನು ಹೇಳು. ನಾಳೆಯೇ ನೀನು ಮಹತ್ತಾದ ಪ್ರಿಯವಾಕ್ಯವನ್ನು ಕೇಳುವೆ. ಈಗಾಗಲೇ ಅರ್ಜುನನು ಪ್ರತಿಜ್ಞೆ ಮಾಡಿರುವನು. ಅದು ಹೇಗೂ ತಪ್ಪಲಾರದು. ಅವನ ಸಂಕಲ್ಪವು ಎಂದಿಗೂ ನಿಷ್ಫಲವಾಗುವುದಿಲ್ಲ. ದೇವಾಸುರ ಮನುಷ್ಯ ಪಿಶಾಚ ರಾಕ್ಷಸ ಪನ್ನಗರೆಲ್ಲ ಒಂದಾಗಿ ಸೇರಿ ಆ ಸಿಂಧುರಾಜನಿಗೆ ಸಹಾಯವಾಗಿ ನಿಂತರು ಅವನೇನೋ ಬದುಕಲಾರನು. ಅಷ್ಟೇಕೆ, ಅವನನ್ನು ಹಿಂದೆ ಹಾಕಿಕೊಂಡು ಬಂದವರೆಲ್ಲರೂ ಅವನೊಡನೆ ಸಾಯಬೇಕಾದುದು ನಿಶ್ಚಯವೇ ಎಂದನು. ಇದು 77ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.